ಕೊಂದುಬಿಟ್ರು. ರಾತ್ರಿ ರಾತ್ರಿ ಕಲ್ಲೆತ್ತಾಕಿ ಕೊಂದುಬಿಟ್ಟು ಹೋದರು. ಬೆಳಿಗ್ಗೆ ಆರು ಗಂಟೆಗೆ ನಮ್ಗೆ ಗೊತ್ತಾಯ್ತು. ನಾವು ಹೋಗಿ ನೋಡುವಾಗ ಅಲ್ಲಿ ಡೆಡ್ ಬಾಡಿ ಇತ್ತು. ಹನ್ನೊಂದು ಗಂಟೆಗೆ ಪೊಲೀಸ್ ಬಂದು ರೌಂಡ್ ಮಾಡಿಕೊಂಡು ಹೋಗಿದೆ. ನಾಯಿ ಎಲ್ಲ ಬಂದು ಹೋಗಿದೆ. ಏನು ಸಿಕ್ಕಲಿಲ್ಲ, ಏನು ಕಂಡಿರಲಿಲ್ಲ. ಅಲ್ಲಿ ಬೆಂಡೋಳೆ ಎಲ್ಲ ಅಲ್ಲೇ ಇತ್ತು, ಚಿನ್ನದೆಲ್ಲ.
ಯಾರು ಕೊಂದದ್ದು?
ಇಲ್ಲಿ ರಾ ಹರ್ಷೇಂದ್ರ ಅಂಗಡಿ.
ಹೌದಾ?
ಹಾಂ, ಅವರೇ ಜನ ಬಿಟ್ಟು ಕೊಂದದ್ದು, ಬೇರೆ ಯಾರಿಲ್ಲ.
ಹ್ಞೂ. ಅಕ್ಕಿ ಪಿಕ್ಕಿ ಅವರು ಯಾರು ಬರಲಿಲ್ಲ?
ಹಾಂ ಹಾಂ, ಯಾರು ಬರಲಿಲ್ಲ.
ಅಕ್ಕಿ ಪಿಕ್ಕಿ ಜನಾಂಗದವರು ಅಂತ ಹೇಳ್ತಾರೆ.
ಅವರು ಯಾರು ಬರಲಿಲ್ಲ, ಇವರೇ ಕೊಂದದ್ದು, ಅವರೇ ಕೊಂದದ್ದು.
ಹಾಂ, ಹರ್ಷೇಂದ್ರನವರು. ಹೇಗೆ ಗೊತ್ತು ನಿಮಗೆ? ಮಾತಾಡ್ತಾ ಇದ್ದಾರಾ?
ನಮಗೆ ಗೊತ್ತು, ನಾವು ತುಂಬ ಸರಿ ಚಕಮಕಿ ಆಗಿದೆ ಅವರನ್ನು ಜಾಗ ಖಾಲಿ ಮಾಡಲಿಕ್ಕೆ ಹೇಳಿ.
ಹ್ಞೂ ಹ್ಞೂ
ಅವ್ರ ಜಾಗ ಖಾಲಿ ಮಾಡಲಿಲ್ಲ. ಅದಕ್ಕೊಂದು ನಂತರ ಆರು ತಿಂಗಳಲ್ಲಿ ಅಲ್ಲಿ ಬಿಲ್ಡಿಂಗ್ ಕಟ್ಟಲಿಕ್ಕೆ ಶುರು ಮಾಡಿದರು.
ಹ್ಞೂ ಹೋಟೆಲ್ ಅಯೋಧ್ಯೆ ಅತೀತ ಈಗ.
ಅದೇ ಅದೇ ಜಾಗದಲ್ಲಿ. ಹೌದೌದು, ಅದೇ ಹೋಟ್ಲು.
ಹ್ಞೂ. ನಿಮಗೆ ಯಾರಾದರೂ ಬಂದು ಹೇಳಿದ್ರಾ ಅವರೇ ಮಾಡಿದ್ದಾರೆ ಅಂತ ಹೇಳಿ?
ನಮಗೆ ಹೇಳಲಿಕ್ಕಿಲ್ಲ, ನಾವು ನೋಡಿದ್ದೇವಲ್ಲ, ನಾವು ಅಲ್ಲಿ ಇದ್ದೇವಲ್ಲ, ಹಾಗೆ ನಮಗೆ ಗೊತ್ತು.
ಹ್ಞೂ. ಏನು ನೋಡಿದ್ರಿ ನೀವು?
ಇವರು ಅವರನ್ನು ತುಂಬ ಸರಿ ಖಾಲಿ ಮಾಡಲಿಕ್ಕೆಲ್ಲ ಏನೇನೋ ಮಾಡಿದರು, ಹೊಡೆದದ್ದು ಬಡ್ದದ್ದೆಲ್ಲ ತುಂಬ ಉಂಟು.
ಹ್ಞೂ
ಮತ್ತು ಇವರು ಜಗ್ಗಲಿಲ್ಲ.
ಹ್ಞೂ
ಕೊನೆಗೆ ಇವ್ರಿಗೆ ಅರ್ಜೆಂಟು ಬಿಲ್ಡಿಂಗ್ ಮಾಡಬೇಕಂತೇಳಿ ಮುಗಿಸಿಬಿಟ್ರು ಅಷ್ಟೆ.
ಹ್ಞೂ. ನಿಮ್ಮ ಹತ್ರ ಏನಾದರೂ ಆನೆ ಮಾವುತ ಮಾತಾ ಮಾತಾಡ್ತಾ ಇದ್ದಾರಾ?
ಇಲ್ಲ, ಅವ್ರಿಗೇನು ಅಷ್ಟು ಪ್ರಜ್ಞೆ ಕಮ್ಮಿ, ಆನೆ ಮಾತನಿಗೆ ಅಷ್ಟು ತಿಳುವಳಿಕೆ ಕಮ್ಮಿ ಸ್ವಲ್ಪ ಅವರು ಅಷ್ಟೇನೋ ಇರ್ತಾಯಿದ್ರು.
ಹ್ಞೂ ಹ್ಞೂ. ಅವರಷ್ಟಕ್ಕೆ ಇರ್ತಾ ಇದ್ರು.
ಅವ್ರು ಯಾರ ಹತ್ರನೂ ಮಾತಾಡೋದಿಲ್ಲ, ಅವರಷ್ಟಿಗೆ ಅವ್ರು ಇರ್ತಿದ್ರು.
ಹ್ಞೂ ಹ್ಞೂ.
ಯಾರೊಟ್ಟಿಗೂ ಮಾತಾಡಲಿಕ್ಕೆ ಹೋಗ್ತಿರ್ಲಿಲ್ಲ. ಅವರಷ್ಟೇ ತಲೆ ಬಾಚ್ಕೊಂಡು ಊರು ಸುತ್ತಿಕೊಂಡು ಬರ್ತಾಯಿದ್ರು, ಮನೆಯಲ್ಲಿ ಇರ್ತಿದ್ರು ಅಷ್ಟೇ.
ಹರ್ಷೇಂದ್ರ ಕುಮಾರನ್ನು ಯಾವತ್ತಾದರೂ ಮೀಟ್ ಆಗಿದ್ದಾರಾ?
ಹ್ಞೂ, ತುಂಬ ಸರಿ ನೋಡಿದ್ದುಂಟು ಅವರನ್ನು.
ಹ್ಞೂ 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 ಹ್ಞೂ.
ಹ್ಞೂ
ಅವರ ಮಗ ನಿಶ್ಚಲ್ ಜೈನನ್ನು ನೋಡಿದ್ರೆ ಯಾವತ್ತಾದರೂ?
ಅವರನ್ನು ನೋಡಿದ್ದೇನೆ, ಮಾತುಕತೆಯನ್ನು ಮಾತಾಡಿಲ್ಲ.
ಹ್ಞೂ. ಮತ್ತು ಸೌಜನ್ಯ ಪ್ರಕರಣದಲ್ಲಿ
ನೋಡಿದ್ದೇನೆ, ಮಾತುಕತೆಯನ್ನು ಮಾತಾಡಿಲ್ಲ.
ಹ್ಞೂ. ಮತ್ತು ಸೌಜನ್ಯ ಪ್ರಕರಣದಲ್ಲಿ ಧೀರಜ್ ಕೆಲ್ಲ, ಉದಯ್ ಜೈನ್, ಮಲ್ಲಿಕ್ ಜೈನ್, ಆಶ್ರಿತ್ ಜೈನ್ ಇವರನ್ನು ಯಾರನ್ನಾದರೂ ನೋಡಿದ್ದೀರಾ ನೀವು?
ಹ್ಞೂ, ಪರಿಚಯ ಇದೆ.
ಹಾಂ.
ಅವರು ಮಲ್ಲಿಕ್ ಜೈನು ಬೆಟ್ಟದಲ್ಲಿ ಸ್ಟುಡಿಯೋದಲ್ಲಿ ಕೆಲಸ ಮಾಡ್ತಾಯಿದ್ರು, ಬಾಹುಬಲಿ ಬೆಟ್ಟದಲ್ಲಿ. ಅವರು ಬಾಹುಬಲಿ ಬೆಟ್ಟದಲ್ಲಿ ಫೋಟೋ ತೆಗೆಯೋದು ಆ ಥರ ಕೆಲಸ ಎಲ್ಲ ಮಾಡ್ತಾಯಿದ್ರು. ಈಗ ಸೌಜನ್ಯನ ಕೇಸಲ್ಲಿ ಅವರ ತಂದೆ ತೀರಿದ ಮೇಲೆ ಅವ್ರಿಗೆ ಅಲ್ಲಿ ಆಫೀಸಲ್ಲಿ ಕೆಲಸ, ಅದಕ್ಕೆ ಮುಂಚೆ ಆಫೀಸಲ್ಲಿ ಕೆಲಸ ಇಲ್ಲ. ಅವರು ಬೆಟ್ಟಕ್ಕೆ ಬಂದು ಸ್ಟುಡಿಯೋದಲ್ಲಿ ಕೆಲಸ ಮಾಡ್ತಾಯಿದ್ರು. ಇವ ಉದಯ್ ಜೈನ್ ಬಂದು ಆಟ ಓಡಿಸ್ಕೊಂಡಿದ್ದ. ಅವನು ಯಾವತ್ತೂ ಪ್ಯಾಂಟ್ ಹಾಕೋದಿಲ್ಲ, ಪಂಚೆ ಕಟ್ಕೊಂಡೇ ಓಡಿಸೋದು. ಅವನು ಯಾವುದು ಸರಿ ಲೈನಲ್ಲಿ ಹಾಕೋದಿಲ್ಲ, ಡಿ ನಂಬರ್ ಲೈನಲ್ಲಿ. ಮತ್ತು ಅಲ್ಲಲ್ಲಿ ಸಿಕ್ಕಿದಾಗ ಆಟ ಓಡಿಸ್ತಾ ಇದ್ದದ್ದು. ಅವನಿಗೆ ಸ್ವಲ್ಪ ಹುಡುಗಿರ ಚಟ ಜಾಸ್ತಿ, ಆಗಾಗ ಸ್ವಲ್ಪ ಜಟ್ಕ ಹೊಡಿತಾ ಇದ್ದ. ಜಟ್ಕ ಅಂದರೆ ಹ್ಯಾಬಿಟು ಜಾಸ್ತಿ ಅವನಿಗೆ.
ಹ್ಞೂ.
ಹಾಗೆ ಮತ್ತು ಇನ್ನೂ ಏನು ಹೇಳಲಿಕ್ಕೆ,
ನಿಮ್ಮ ಹತ್ರ ಏನು ಮಾತಾಡ್ತಾ ಉದಯ್ ಜೈನ್
ಅವ ಕೆಟ್ಟದೆಲ್ಲ ಜಾಸ್ತಿ ಮಾತಾಡ್ತಾ ಇದ್ದ, ಹಾಗೆ ಹೀಗೆ ಅಂತ. ಹೆಂಗಸರ ಬಗ್ಗೆ ಜಾಸ್ತಿ ಚಟ ಅವನಿಗೆ, ಅದು ಮಾತಾಡೋದು ಜಾಸ್ತಿ ಅವನು.
ಹ್ಮ್ ಹ್ಮ್
ಹಾಗೆ
ಮತ್ತೆ ಮಲ್ಲಿಕ್ ಜೈನ್ ಹೇಗೆ?
ಆ ಮಲ್ಲಿಕ್ ಜೈನು ಹಾಗೆ, ಏನಾದರೂ ಒಳ್ಳೆ ಹುಡುಗಿಯರು ಹೋದರೆ ಅಲ್ಲಿ ಫೋನ್ ನಂಬರ್ ಏನಾದ್ರು ಬರೆದು ಬಿಸಾಡೋದು, ಅವ್ರು ತೆಗೆದ್ರೆ ನೋಡ್ತಾರೆ ಅಂತ ಹೇಳಿ ಲೈನ್ ಹೊಡಿಯೋದು, ಈ ಥರ ಎಲ್ಲ ಬೆಟ್ಟದಲ್ಲಿ ಮಾಡಿಕೊಂಡು ತಿರುಗ್ತಾಯಿದ್ರು ಗೊಮ್ಮಟ ಬೆಟ್ಟದಲ್ಲಿ.
ಹ್ಮ್
ಹಾಗೆ
ಗೊಮ್ಮಟ ಬೆಟ್ಟದಲ್ಲಿ ಮಲ್ಲಿಕ್ ಜೈನಿಗೆ ಕೆಲಸ ಏನಾದರೂ ಇತ್ತಾ?
ಅವನಿಗೆ ಫೋಟೋ ತೆಗಿಲಿಕ್ಕೆ ಹೋಗ್ತಾಯಿದ್ದ. ಅವ್ರದ್ದು ಸ್ವಂತದ ಚಿಕ್ಕಪ್ಪರ ಯಾರೋ ಒಬ್ಬರು ಸ್ಟುಡಿಯೋ ಇಟ್ಟಿದ್ದರು, ರತ್ನರಾಜರ್ ಅಂತೇಳಿ.
ಹ್ಮ್
ಅವರ ಸ್ಟುಡಿಯೋದಲ್ಲಿ ಹೋಗಿ ಫೋಟೋ ತೆಗಿಯೋದು, ಪೋಸ್ಟ್ ಮಾಡೋದು, ಆ ಫೋಟೋಗಳನ್ನೆಲ್ಲ ಅವ್ರವ್ರ ಅಡ್ರೆಸ್ಗೆ ಪೋಸ್ಟ್ ಮಾಡೋದು, ಆ ಥರ ಕೆಲಸ ಮಾಡ್ಕೊಂಡಿದ್ರು.
ಹ್ಮ್ ಆ ದಿನ ಆ ದಿನ ಅವನು ರಾತ್ರಿ ಏನು ಬೆಟ್ಟದಲ್ಲಿ ಯಾರೆಲ್ಲ ಇಡ್ತಾ ಇದ್ರು ಅವರನ್ನು ವಾಪಸ್ ಕಳಿಸುವಂತ ಕೆಲಸ ಮಲ್ಲಿಕ್ ಜೈನ್ ಮಾಡ್ತಾ ಇದ್ದ ಅಂತೇಳಿ ಹೇಳಿದ್ದ.
ಆ ಕೆಲಸ ಅವನಿಗಿಲ್ಲ, ಆ ಕೆಲಸ ಅವನಿಗಿಲ್ಲ.
ಹ್ಮ್
ಅವನಿಗೆ ಸ್ಟುಡಿಯೋದಲ್ಲಿ ಫೋಟೋ ತೆಗಿಯೋದು ಹೋಗೋದು ಅಷ್ಟೇ. ಅದು ಎಲ್ಲ ಮಾಹಿತಿ ಕಚೇರಿದ ಸಿಬ್ಬಂದಿ ವರ್ಗದವರು ಮಾಡ್ತಾರೆ, ರೂಮ್ ಬೈನವರು ಇದ್ದಾರೆ.
ಹ್ಮ್
ಅದನ್ನೆಲ್ಲ ಏಳು ಗಂಟೆ ಆದರೆ ಅಲ್ಲಿ ಕ್ಲೋಸ್ ಮಾಡ್ತಾರೆ.
ಹ್ಮ್
ಏಳು ಗಂಟೆ ನಂತರ, ಆರು ಗಂಟೆಗೆ ಮಾಡೋದಿಲ್ಲ.
ಹ್ಮ್
ಏಳು ಗಂಟೆ ಆಗುವಾಗ ಅಲ್ಲಿ ಎಲ್ಲ ಕ್ಲೋಸ್ ಮಾಡಿಕೊಂಡು ಗೇಟ್ ಕ್ಲೋಸ್ ಮಾಡ್ಕೊಂಡು ಬರ್ತಾರೆ. ಮಲ್ಲಿಕ್ ಜೈನ್ಗೆ ಅಲ್ಲಿ ಏನು ಕೆಲಸ ಇಲ್ಲ. ಮಲ್ಲಿಕ್ ಜೈನ್ಗೆ ಬೀಡಿನಲ್ಲಿ ಕಚೇರಿಯಲ್ಲಿ ಕೆಲಸ, ಅದು ಅವ್ರ ತಂದೆ ತೀರ್ಕೊಂಡ ನಂತರ.
ಹ್ಮ್
ಅದರ ಮುಂಚೆ ಅವ್ರಿಗೆ ಎಲ್ಲೂ ಕೆಲಸ ಇಲ್ಲ.
ಹ್ಮ್
ಬಾಹುಬಲಿ ಬೆಟ್ಟಕ್ಕೆ ಅವರಿಗೆ ಅದು ಸಂಬಂಧನೇ ಇಲ್ಲ.
ಹ್ಮ್ ಮತ್ತೆ C C T V footage ಎಲ್ಲೆಲ್ಲ ಇರ್ತಾ ಇತ್ತು ಧರ್ಮಸ್ಥಳದಲ್ಲಿ ನೀವು ನೋಡಿದ ಪ್ರಕಾರ?
ಈಗ ಗೊಮ್ಮಟ ಬೆಟ್ಟದಲ್ಲಿ ಅವರು ಇವರು ಅರೆಸ್ಟ್ ಆದ್ರಲ್ಲ ಯಾರು ಸಂತೋಷ್ ರಾವು, ಅವರು ಅರೆಸ್ಟ್ ಆಗುವ ಒಂದು ವರ್ಷ ಒಂದು ಆರು ತಿಂಗಳು ಮುಂಚೆ ಏನೋ ಇಟ್ಟದ್ದು ಅಷ್ಟೇ ಗೊಮ್ಮಟ ಬೆಟ್ಟದಲ್ಲಿ.
ಹ್ಮ್ ಸಿ ಸಿ ಹ್ಮ್ ಹ್ಮ್
ಹೌದು, ಮುಂಚೆ ಇಟ್ಟದ್ದು. ಇಲ್ಲಿ ನೇತ್ರಾವತಿ ಸ್ನಾನಘಟ್ಟದಲ್ಲಿ ಆದರೆ ತುಂಬ ವರ್ಷದಿಂದ ಇದೆ.
ನೇತ್ರಾವತಿ ಸ್ನಾನಘಟ್ಟ ಬಸ್ ಸ್ಟ್ಯಾಂಡಲ್ಲಿ ಏನಾದರೂ ಇತ್ತಾ?
ಹೌದು, ಶಾಂತಿವನದ ಆಪೋಸಿಟ್ ಇತ್ತು ಬಸ್ ಸ್ಟ್ಯಾಂಡಲ್ಲಿ. ಇಲ್ಲಿ ನೇತ್ರಾವತಿ ಬಸ್ ಸ್ಟ್ಯಾಂಡಲ್ಲಿ ಇಲ್ಲ.
ಅದೇ ಶಾಂತಿವನದ ಬ ಅಪೋಸಿಟ್ ಒಂದು ಬಸ್ ಸ್ಟ್ಯಾಂಡ್ ಇದೆ ಅಲ್ವಾ?
ಹೌದು, ಆ ಬಸ್ ಸ್ಟ್ಯಾಂಡಲ್ಲಿ ಕ್ಯಾಮರಾ ಇರ್ತಿತ್ತು ಒಂದು.